ಅದು ಇದು ಹೀಗೆ ಆಕ್ಸಿಡೆಂಟಲ್ ಆಕ್ಟರ್ ನಾನು. ಅಂದ್ರೆ don't play to the gallery ಅನ್ನೋರು.
ಓಹ್, ಹ್ಮ್
ನಿನ್ಗೇನೋ ಒಂದು ಚಪ್ಪಾಳೆ ಬಂತು ಅಂತ ನೀನೇನಾದ್ರು ಎಕ್ಸ್ಟ್ರಾ ಹೇಳಿದ್ರೆ ನೀನ್ ಆಕ್ಟರ್ ಆಗಲ್ಲ. ಕಾರಂತರ ಡೈಲಾಗು ಏನೋ, ನೀನು ಒಬ್ಬ ಮನುಷ್ಯನ ಲಾರ್ಜರ್ ದ್ಯಾನ್ ಲೈಫ್ ನೋಡ್ಬೇಕಂದ್ರೆ ಸಿನಿಮಾಲ್ ನೋಡ್ ದೊಡ್ಡದಾಗಿ ಕಾಣಿಸ್ತಾರೆ, ಸ್ಮಾಲರ್ ದ್ಯಾನ್ ಲೈಫ್ ನೋಡ್ಬೇಕಾ ಚಿಕ್ಕ ಚಿಕ್ಕದಾಗಿ ಟಿವಿಯಲ್ಲಿ ನೋಡು, ಒಬ್ಬ ಮನುಷ್ಯನ್ ಮನುಷ್ಯನಾಗಿ ನೋಡ್ಬೇಕಾ ಸ್ಟೇಜಲ್ಲಿ ನೋಡು ಅನ್ನೋದು ನನಗೆ ಆ, ಅರಿವಾಗ್ತಾ ಬಂತು ನಿಧಾನಕ್ಕೆ. ಡೈರೆಕ್ಷನ್ ಮುಂಗೋಪಿ ಡೈರೆಕ್ಟ್ರು. ಇವಾಗ ಆಕ್ಚುಲಿ ಡೈರೆಕ್ಟರ್ ಅಂದ್ರೆ ಹಂಗೆ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಅದು ಫಸ್ಟ್ ಆಕ್ಟರ್ ಆಗಿದ್ದು.
ಓಹೋ, ಯಾವ ನಾಟಕ ಸರ್ ಅದು?
ಅದ್ ಹೇಳ್ಬಿಟ್ರೆ ನಿಮ್ಗೆಲ್ಲ ಗೊತ್ತಾಗೋಗುತ್ತೆ,
ನಿರ್ದೇಶಕರು ಗೊತ್ತಾಗ್ಬಿಡ್ತಾರೆ.
ಎಲ್ಲರೂ ಗೊತ್ತಾಗೋಗ್ತಾರೆ. ಅಚ್ಯುತ್ ಕುಮಾರ್ ಅವರು, ಏನ್ರಯ್ಯ ಏನೋ ಇದು ಪ್ರಕಾಶಂ ಅಂತ ಇಟ್ಕೊಂಡಿದ್ರೆ ನೀನಸಂ ತರ ಅಂದ್ರು.
ಹ್ಮ್ ಹ್ಮ್ ಸರ್ ನಮಸ್ತೆ, ನಿಮಗೆ ನನ್ನ ಮನದಾಳದ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ನಮಸ್ತೆ. ಮನದಾಳದ್ದೇನೋ ಗೊತ್ತಿಲ್ಲ, ಬಟ್ ಆಳದಿಂದನೇ ಮಾತಾಡೋದು, ನಾಭಿಯಿಂದ.
Thank you sir.
ಹಾ,
ನೀವು ನಾಟಕಕ್ಕೆ ಹೇಗೆ ಬಂದ್ರಿ?
ಆ ನಾವು ನಮ್ಮ ನ್ಯಾಷನಲ್ ಹೈಸ್ಕೂಲ್ ಬಸವನಗುಡಿಯವರು, ಅಲ್ಲಿ ಎಲ್ಲರೂ ಕಲ್ಚರಲ್ಲಿ ಭಾಳ ಆಕ್ಟಿವ್ ಇತ್ತು. ನಾವೆಲ್ಲ ಹುಡುಗರೆ. I think ಇವಾಗಲೂ ಇದೆಯೇನೋ, not sure. But ನಮ್ಮ ಈಗ ಪ್ರಮೋದ್ ಶೆಟ್ಟಿ ಟೀಮ್ ಅವ್ರು ಮಾಡ್ತಾರೆ ಗೊತ್ತಾ ಕಾಲೇಜ್, ಅಲ್ಲಿ ನೋಡಿದ್ದೀನಿ ಸಖತ್ ಆಕ್ಟಿವ್ ಇದ್ದಾರೆ. ಯಾವಾಗಲೂ ಹೇಳ್ತೀನಿ, ಐ ನಮ್ಮ ಕಾಲೇಜ್ ಹುಡುಗರು ಚೆನ್ನಾಗಿ ಮಾಡಿ. ಸೊ ನಾವಿದ್ದಾಗಲೂ ಆಕ್ಟಿವ್ ಇತ್ತು, ನಾಟಕ ಅಂತ ಮಾಡೋರು. ನಂಗೇನೋ ಭಾಳ ಕೆಟ್ಟ ಕುತೂಹಲ ಅಂತಾರಲ್ಲ ಅದು, ಏನಿದು ನಾಟಕ ಹೆಂಗಿದು ಏನು ಅಂದ್ರೆ, ಭಾಳ ಕನ್ಸರ್ವೇಟಿವ್ ಫ್ಯಾಮಿಲಿಯಿಂದ ಬಂದವರು. ನಮಗೆ ಫಿಲಮ್ ಗಿಲಮ್ ಎಲ್ಲ ಭಾಳ ವರ್ಷಕ್ಕೆ ಒಂದು ಅದೃಷ್ಟ ಇದ್ರೆ ಯಾರು ಕರ್ಕೊಂಡು ಹೋಗೋರು. ಅದು ನಮ್ಮ ಪಾರ್ಟ್ ಆಫ್ ನಮ್ಮ ಆಕ್ಟಿವಿಟೀಸ್ನಲ್ಲಿ ಇರಲಿಲ್ಲ. ಸೊ ಅದೆಲ್ಲ ಭಾಳ ಟಿ ವಿ ಕೂಡ ಇರಲಿಲ್ಲ, ಯಾರ್ದೋ ಮನೆಗೆ ಹೋಗಿ ನೋಡ್ಬೇಕಿತ್ತು. ಸೊ ನಮ್ಮ ಮನೆಗೆ ಟಿ ವಿ ಬರೋ ಅಷ್ಟ್ರಲ್ಲಿ ಆಗಲೇ ನಾವು ಸ್ಕೂಲಿಗೆ ಬಂದ್ಬಿಟ್ಟಿದ್ವಿ. ಈ ನಾಟಕ ಆಲ್ವೇಸ್ ಒಂಥರ ಲೈವ್ ಮೀಡಿಯಮ್ ಅಲ್ಲ, ನಮ್ಮ ಕಾರಂತರ ಡೈಲಾಗು ಏನೋ, ನೀನು ಒಬ್ಬ ಮನುಷ್ಯನ ಲಾರ್ಜರ್ ದ್ಯಾನ್ ಲೈಫ್ ನೋಡ್ಬೇಕಂದ್ರೆ ಸಿನಿಮಾಲ್ ನೋಡ್ ದೊಡ್ಡದಾಗಿ ಕಾಣಿಸ್ತಾರೆ, ಸ್ಮಾಲರ್ ದ್ಯಾನ್ ಲೈಫ್ ನೋಡ್ಬೇಕಾ ಚಿಕ್ಕ ಚಿಕ್ಕದಾಗಿ ಟಿವಿಯಲ್ಲಿ ನೋಡು, ಒಬ್ಬ ಮನುಷ್ಯನ್ ಮನುಷ್ಯನಾಗಿ ನೋಡ್ಬೇಕಾ ಸ್ಟೇಜಲ್ಲಿ ನೋಡು ಅನ್ನೋದು ನನಗೆ ಆ, ಅರಿವಾಗ್ತಾ ಬಂತು ನಿಧಾನಕ್ಕೆ. ಆಮೇಲೆ ಗೊತ್ತಾಯ್ತು ಆಕ್ಟಿಂಗ್ ನನ್ನ ಕೈಲಿ ಆಗಲ್ಲ, ಡೈಲಾಗ್ ಎಲ್ಲ ಜ್ಞಾಪಕ ಇಟ್ಕೋಬೇಕು, ಮೂವ್ಮೆಂಟ್ಸು, ಆ ಬೈಗುಳಗಳು, ಅದು ಮಾಡು ಇದು ಮಾಡು, ನಮ್ಮ ಕೈನಲ್ಲಿ ಇದೆಲ್ಲ ಆಗಲ್ಲ, ಸೆಟ್ ಮಾಡೋಣ, ಸೆಟ್ಟು, ಡಿಸೈನು, ಲೈಟು, ಪ್ರಾಪರ್ಟೀಸು ಇದೆಲ್ಲ ಮಾಡ್ಕೊಂಡು ಖುಷಿಯಾಗಿದ್ದೆ. ಒಂದ್ಸಲ ಹಿಂಗೆ ನಾಟಕಗಳು ಮಾಡ್ತಾ, ಯಾವ ಅವ್ರ ಡೈರೆಕ್ಟರ್ ಭಾಳ ನಿಮ್ಗೆಲ್ಲ ನಿಮಗೂ ಗೊತ್ತಿರುತ್ತೆ, ಬಟ್ ಅವ್ರ ಹೆಸರು ಬೇಡ, ಅವ್ರ ಡೈರೆಕ್ಷನ್ ಮುಂಗೋಪಿ ಡೈರೆಕ್ಟ್ರು. ಇವಾಗ ಆಕ್ಚುಲಿ ಡೈರೆಕ್ಟರ್ ಅಂದ್ರೆ ಹಂಗೆ ಅನ್ಕೊಂಡ್ಬಿಟ್ಟಿದ್ದೆ ನಾನು.
ಬಾಯಿಗೆ ಬಂದಂಗೆ ಬೈಕೊಂಡು ಮುಂಗೋಪದಲ್ಲಿ ಆಡೋರು. ಸೊ ಅವರು ಒಬ್ರು ಆ ನಾಟಕಕ್ಕೆ ರಾಣಿ ಒಬ್ರು ಇದ್ರು. ಅವರು ಒಂದು ಮೂರುವರೆ ಅಡಿ, ಎರಡು ಮೂರು ಅಡಿ ಇರ್ಬೋದು ಅಷ್ಟೇ.
ಹ್ಮ್.
ಸೊ ಅವರು ರಾಣಿ ರೋಲ್ ಮಾಡೋರು. ನಾನು ಆಗಿನ ಕಾಲದಲ್ಲಿ ಬ್ಯಾಕ್ ಸ್ಟೇಜ್ ಮಾಡೋರಿಗೆ ಇಡೀ ನಾಟಕ ಗೊತ್ತಿರ್ಬೇಕಿತ್ತು, ನಾಟಕದ ಎಲ್ಲ ಡೈಲಾಗ್ ಗೊತ್ತಿರ್ಬೇಕಿತ್ತು, ಯಾವಾಗ ಏನೇನಾಗುತ್ತೆ ಡೈರೆಕ್ಟರ್ಗಿನ್ನ ಆಕ್ಟರ್ಗಿನ್ನ ಚೆನ್ನಾಗಿ ಗೊತ್ತಿರ್ಬೇಕಿತ್ತು.
ಹೌದು.
ಸೊ ಒಬ್ಬ ಯಾವ ಹೀರೋ ರೋಲ್ ಅಥವಾ ರಾಜನ್ ರೋಲ್ ಮಾಡ್ಬೇಕಾದವನು ಬರಲಿಲ್ಲ. ಸೊ ಒಂದಿನ ಬರಲಿಲ್ಲ, ನನ್ನ ಕಡೆ ನೋಡಿದ್ರು, ಆ ಎಷ್ಟುದ್ದ ಇದೆಯಾ ಸರ್? ಆರು ಅಡಿ ಇರ್ಬೋದು ಸರ್. ಡೈಲಾಗ್ ಗೊತ್ತೇನ ರಾಜನ್? ಸರ್ ಗೊತ್ತು ಸರ್, ತಕ್ಕ ಮಟ್ಟಿಗೆ ಗೊತ್ತು ಒಂದ್ಸಲ. ಸರಿ ಬಾ ಮಾಡು. ಆ ಹುಡುಗ ಪಾಪ ಬಂದ, ಏನಾಗಿತ್ತೋ ಏನೋ ಆಗಿನ ಕಾಲದಲ್ಲಿ ಏನು ಟೂ ವೀಲರೇ, ಕಾರೇ, ಊಬರ್ರೇ ಏನಿಲ್ಲ, ಮೆಟ್ರೋ ಏನಿಲ್ಲ. ಪಾಪ ಬಂದ, ಹದಿನೈದು ದಿನ ಇಪ್ಪತ್ತು ನಿಮಿಷ ಲೇಟಾಗಿ ಬಂದ. ಡೈರೆಕ್ಟ್ ಹೇಳಿದ್ರು, ನೀನ್ ಬರಬೇಡ ಇನ್ಮೇಲಿಂದ, ಇವನ್ ಮಾಡ್ತಾ ಇದ್ದಾನೆ. ನಂಗೆ ಅವಾಗವರೆಗೂ ಅಲ್ಲಿ ಆ ರೋಲ್ ನಾನು ಇವಾಗ ಯಾರು ಬರ್ದೇ ಇದ್ರೆ ಫಿಲ್ ಇನ್ ಮಾಡ್ತಾರಲ್ಲ ಆ ತರ ಏನೋ ಓದಕ್ಕೆ ಕೇಳಿದಾರೆ ಅಂತ ನಾನು ಹೋಗ ನೋಡಿದ್ರೆ ಅದು ಫಸ್ಟ್ ಆಕ್ಟರ್ ಆಗಿದ್ದು.
ಹ್ಮ್. ಓಹೋ, ಯಾವ ನಾಟಕ ಸರ್ ಅದು?
ಆ ಅದ್ ಹೇಳ್ಬಿಟ್ರೆ ನಿಮ್ಗೆಲ್ಲ ಗೊತ್ತಾಗೋಗುತ್ತೆ,
ನಿರ್ದೇಶಕರು ಗೊತ್ತಾಗ್ಬಿಡ್ತಾರೆ.
ಎಲ್ಲರೂ ಗೊತ್ತಾಗೋಗ್ತಾರೆ. ಸೊ ಫೇಮಸ್ ತಂಡಕ್ಕೂ ಕೂಡ. ಬಟ್ ಅದು ಇದು ಹೀಗೆ ಆಕ್ಸಿಡೆಂಟಲ್ ಆಕ್ಟರ್ ನಾನು. ಅಂದ್ರೆ ಅದಾದ್ಮೇಲೆ ಹಿಂಗೆ ನನಗೆ ಹಿಂದಿ ಬರೋದು,
ಓಹ್. ಹ್ಮ್.
ಇಂಗ್ಲಿಷ್ ಬರೋದು. ನನಗೆ ಸತೀಶ ಇದೆ, ಅನಿಲ ಗೊತ್ತಲ್ವ ನೀನಾದ್ರು, ಅವ್ನು ನನಗೆ ಇಂಗ್ಲೀಷ್ ಸತೀಶ ಅಂತಾನೆ ರೇಗಿಸ್ತಿದ್ದ, ಇಂಗ್ಲೀಷ್ ನಾಟಕ ಮಾಡ್ತಿದ್ದೆ ಅಂತ ಆ ಕಾಲಕ್ಕೆ.
ಹೌದು.
ಸೊ ಎಲ್ಲಿ ಯಾವ ಭಾಷೆ ಅವರು ಎಲ್ಲಿ ಯಾರು ಕರೆದ್ರು ನಾವು ಒಂಥರ ಯೂನಿವರ್ಸಲ್ ಯೂನಿವರ್ಸಲ್ ಆಕ್ಟರ್, ಯಾರು ಕರೆದ್ರು ಹೋಗಿ ಮಾಡ್ತಾ ಇದ್ದೆ.
ಹ್ಮ್.
ಏನ್ ನಮ್ಗೇನು ಆಗ ಬಹಳ ತುಂಬಾ ಪ್ರೊಟೆಕ್ಟೆಡ್ ಆಗಿರೋರು. ಒಂದ್ ತಂಡದ ಆಕ್ಟರ್ಗಳು ಬೇರೆ ತಂಡಕ್ಕೆ ಹೋಗಿ ಮಾಡೋದಕ್ಕೆಲ್ಲ ಒಪ್ತಾ ಇರ್ಲಿಲ್ಲ ಅಷ್ಟು ಸುಲಭವಾಗಿ ಡೈರೆಕ್ಟರ್ಸು. ಬಟ್ ನನಗೆ ಅದು ಯಾವ ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ. ನಾನು ಯಾವ ತಂಡಕ್ಕೂ ಒಟ್ಟಿಗೆ ಸೇರ್ಕೊಂಡಿರ್ಲಿಲ್ಲ, ಎಲ್ಲರ ತಂಡಕ್ಕೂ ಹೋಗಿ ಮಾಡ್ತಾ ಇದ್ದೆ. ಸೊ ಹಾಗೆ ನಮ್ದು ನಾಟಕ ಶುರು ಆಯ್ತು. ಬೈ the time ನಾನು ಪಿ ಯು ಸಿ ಮುಗಿಸಿ ಡಿಗ್ರಿಗೆ ಬರೋದ್ರಲ್ಲಿ ಬೇಜಾನ್ ನಾಟಕಗಳಲ್ಲಿ ಆ್ಯಕ್ಟ್ ಮಾಡಕ್ ಶುರು ಮಾಡಿದ್ದೆ.
ಆ ಮೊದಲನೇ ನಾಟಕದ ಪ್ರದರ್ಶನ ಹೇಗಾಯ್ತು?
ಚೆನ್ನಾಗಾಯ್ತು ಸರ್, ಒಳ್ಳೆ ರೆಸ್ಪಾನ್ಸು.
ಹಾ. ಹ್ಮ್.
ಎಸ್ ಬಿ ಎಂ ಅವರು ಶೋ ಮಾಡಿಸೋರು.
ಹ್ಮ್.
ಆ ಶೋನಲ್ಲಿ ಫಸ್ಟ್ ನನ್ ನಾನು ಮಾಡಿದ ಫಸ್ಟ್ ಶೋ ಅದು, ಆ ರೋಲ್. ಅವ್ರು ನನ್ನ ಪ್ಲಾಟ್ಫಾರ್ಮ್ ಬೇರೆ ಮೇಲೆ ಬೇರೆ ನಿಲ್ಸಿದ್ದಾರೆ. ಮೊದಲೇ ಆ ಹುಡುಗಿ ಕುಳ್ಳು, ನಾನು ಅಷ್ಟೇ ಹತ್ರ, ಪ್ಲಸ್ ಮೂರಡಿ ಪ್ಲಾಟ್ಫಾರ್ಮ್ ಬೇರೆ.
ಆರಡಿ. ಹ್ಮ್.
ಅಲ್ಲಿಂದ ನಿಂತು ಮಾತಾಡಿದ್ದು, ಆ ವಾಯ್ಸ್ ಥ್ರೋ, ವಾಯ್ಸ್ ಹೆಂಗೆ ಪ್ರಿಸರ್ವ್ ಮಾಡ್ಕೊಬೇಕು ಏನು ಬೇಜಾನ್ ಕಲಿತೆ.
ಹ್ಮ್.
ಜನರಿಂದ ಚಪ್ಪಾಳೆಗಳು ಬಂತು.
ಹ್ಮ್.
ಅಂದೊಂದೆರಡು ಮಾಸ್ ಡೈಲಾಗ್ಸ್ ತರ ಇತ್ತು.
ಓಹ್.
ಹೆಂಗೆ ಹೇಳೋದು ಮಾಡಿಬಿಟ್ಟು ಅವ್ರ ಆ ಡೈರೆಕ್ಟರ್ ಒಂದು ಮಾತು ಹೇಳೋರು, ಇವತ್ತಿಗೂ ನಿಜ, "Don't play to the gallery" ಅನ್ನೋರು.
ಹ್ಮ್
ನಿನ್ಗೇನೋ ಒಂದು ಚಪ್ಪಾಳೆ ಬಂತು ಅಂತ ನೀನೇನಾದ್ರು ಎಕ್ಸ್ಟ್ರಾ ಹೇಳಿದ್ರೆ ನೀನ್ ಆಕ್ಟರ್ ಆಗಲ್ಲ, ನೀ ಒಬ್ಬ ಜೋಕರ್ ಆಗ್ಬಿಡ್ತೀಯ.
ಹ್ಮ್
ಸರ್ಕಸ್ನಲ್ಲಿ ಬರೋ ಜೋಕರ್ ನೀನು. ಅವ್ರಿಗೆ ಚಪ್ಪಾಳೆ ಹೊಡೆದಿದ್ದಕ್ಕೆ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದೀಯ, ನೀನೊಬ್ಬ ನಟ ಅಲ್ಲ ಅವಾಗ ಅಂತ ಹೇಳೋರು.
ಹ್ಮ್
ಅದು ಅದು ಇವತ್ತಿಗೂ ಪ್ರಸ್ತುತ. ಚೆನ್ನಾಗಿತ್ತು. ಆ, ಅಲ್ಲೇ ಅಲ್ಲೇ ಟ್ರ- ಅಲ್ಲೇ ಬಹುಮಾನ ಅಲ್ಲ ಸರ್ ನಾಟಕದಲ್ಲಿ.
ಹೌದು
ಸಿನಿಮಾ ಅಂದ್ರೆ ಯಾರೋ ಸಿನಿಮಾ ನೋಡದೆ ಇರೋನು ಕುತ್ಕೊಂಡು ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಅಲ್ಲೋ ಬರೀತಾರೆ ಚೆನ್ನಾಗಿಲ್ಲ ಅಂತ.
ಹೌದು
ನಾ ಟಿವಿ ಆದ್ರೂ ಹಂಗೆ, ನಾಟಕದ ಹಂಗಲ್ಲ, ಹಂಗೆ ಅಲ್ಲೇ ಚೆನ್ನಾಗಿ ಮಾಡಿದ್ರೆ ಚಪ್ಪಾಳೆ ಹೊಡಿತಾರೆ, ಚೆನ್ನಾಗಿ ಮಾಡ್ಲಿಲ್ವಾ ಆ, ಮ್ವಾ ಅಂದ್ಬಿಡ್ತಾರೆ.
ಹೌದು. ಅದು ಕೇಳ್ತಾ ಇರುತ್ತೆ ನಮ್ಗೆ.
ಹ್ಞೂ, ಕೇಳಂಗೆ ಮಾಡ್ತಾರೆ.
ಹೌದು ಹೌದು
ಅಯ್ಯ, ಆಗಿದೆ, ಎಷ್ಟೊಂದ್ಸಲ ಆಗಿದೆ.
ಹೌದು.
ಹಂಗೆ.
ಮತ್ತೆ ಆ ನಿರ್ದೇಶಕರ ಜೊತೆಗೆ ಮತ್ತೆ ಬೇರೆ ನಾಟಕಗಳನ್ನು ಮಾಡ್ತಾರೆ.
ಮಾಡಿದೆ ಸರ್, ಮಾಡಿದೆ.
ಹಾ
ಅವ್ರಿಗ ಅವರ ಪೆಟ್ಟಾಗೋದೆ, ಬಹಳ ಆಸೆ ಪಡೋರು, ಇಷ್ಟಪಟ್ಟು ಕರೆಯೋರು, ಬಾರೋ ಮಾಡೋ ಅಂತ.
ಹಾ ಹಾ ಗುರುಗಳಾಗ್ಬಿಟ್ರು.
ಹಾ, ಗುರುಗಳೇ. ಇವತ್ತಿಗೂ ಬೆಸ್ಟ್ ಅಂತಾನೆ ಕರೆಯೋದು.
ಸೂಪರ್. ಬೆಸ್ಟ್ ಆಕ್ಟರ್ ಆಗಿದ್ರಿ ಮೊದಲನೇ ನಾಟಕದಿಂದನೇ ಶುರುವಾಗಿ.
ಹಾ ಸರ್, ದೇವರಣೆಗೂ ನಾನು ಇವತ್ತವರೆಗೂ ನಾ ಬೆಸ್ಟ್ ಆಕ್ಟರ್ ಅಲ್ಲ, ಎಲ್ಲಾರಿಂದ ನೋಡಿ ಕಲಿಯೋದೆ, ನಿಮ್ಮಿಂದಾನೂ ಅಷ್ಟೇ. ನೀವೆಂತ ಅದ್ಭುತ ಅಮೋಘ ನಟರು ಅದು I don't know. ಈ ವಿಡಿಯೋ ನೋಡ್ತಿರೋರ್ಗೆ ನಮ್ಮ ನಾಯಕರಿದ್ರಲ್ಲ, ಒಂಥರ ಏನಂತಾರೆ ಪಾದರಸ. ಅವರ ನೀನಾಸಂ ತಿರುಗಾಟ ಟೈಮು, ಆ ನೀನಾಸಂ ಟೈಮ್ ನಾಟಕಗಳು ನೋಡ್ಬಿಟ್ರೆ ಒಂಥರ ಮೈ ಜುಮ್ ಅನ್ನಿಸ್ಬಿಡುತ್ತೆ. ಆ ತರ ಅದ್ಭುತ ನಟ. ನಿಮಗೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ನಾವು ನಟರೇ ಅಲ್ಲ. ನಾನು ಎಲ್ಲೂ ಪ್ರೊಫೆಷನಲ್ ಟ್ರೈನಿಂಗ್ ತಗೊಂಡಿಲ್ಲ, ನಾನು ಎಲ್ಲೂ ಆ, ನಾಟಕದ ಓದು ಆ, ಅಭ್ಯಾಸ ಅಥವಾ ಪ್ರೊಫೆಷನಲ್ ಡಿಗ್ರಿ ಇಲ್ಲ. ಬರೀ ಬುಕ್ಕುಗಳು ಓದಿರೋದು, ನಾಟಕಗಳು ನೋಡಿರೋ ಅನುಭವ ಬಿಟ್ರೆ ಇನ್ನೇನಿಲ್ಲ.
ಶಾಸ್ತ್ರೀಯಬದ್ಧವಾಗಿ ಓದ್ಕೊಂಡು ಬಂದರೂ ಕೂಡ ನಮಗೆ ಈ ಸಂಘಟನೆ ಮಾಡ್ಕೊಂಡು ಒಂದು ತಂಡ ಕಟ್ಕೊಂಡು ಸಸ್ಟೈನ್ ಆಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಇವತ್ತಿಗೂ ಕಷ್ಟ ಇದೆ.
ಹ್ಮ್ ಹೌದು.
ಅದನ್ನೇ ಅದು ಅದು ಅದ್ರ ಬಗ್ಗೆ ನೀವು ಹೆಂಗೆ ಒಲವು ತೋರಿಸ್ಕೊಂಡು ಬಂದ್ರಿ?
ಏನಾಯ್ತು ಗೊತ್ತಾ, ಎರಡ್ ಸಾವಿರದ ಒಂದರಲ್ಲಿ ನಾವೆಲ್ಲ ಹುಡುಗರು ಸೇರ್ಕೊಂಡು ಮಾಡ್ತಿದ್ವಿ.
ಹ್ಮ್
ಯಾರ್ಯಾರಿದ್ರು ಗೊತ್ತಾ? ಜಯದೇವ, ನಮ್ಮ ನಂಜುಂಡ ಅಲಿಯಾಸ್ ಅಜಯ್ ರಾಜ್, ಚಂದನ್, ದಯಾ ಡಾಕ್ಟರು, ಇನ್ನೊಂದು ಮರ್ತೋಗಿದೆ ಹೆಸರು, ಯಾರು ಬೈಕೋಬಿಟ್ರ.
ಹ್ಮ್ ಅಜಯ್. ಹ್ಮ್
ಹಿಂಗೆ ನಾಟಕಗಳು ಮಾಡ್ತಾ ಇದ್ವಿ. ಯಾರೋ ಒಬ್ರು ಕಾರ್ಪೊರೇಟ್ ನಾಟಕ ಮಾಡಿಸಿದ್ರು, ಅಂದ್ರೆ ಕಂಪನಿಯಲ್ಲಿ. ಅವ್ರು ಹೇಳಿದ್ರು, ನಿನ್ಗೆ ಕೊಡಕ್ಕಾಗಲ್ಲ ಯಾ, ನೀವು ಕಂಪನಿ ಮಾಡ್ಕೊಬೇಕು, ನೀವು ಕಂಪನಿಗೆ ನಾನು ಪೇ ಮಾಡ್ಬೋದು. ನಮ್ಗೇನ್ ಗೊತ್ತು ಸರ್ ಅದೆಲ್ಲ ಅಂದ್ಬಿಟ್ಟು ಇಮಿಡಿಯೇಟ್ಲಿ ನಾನು ಕಾರ್ಪೊರೇಟಲ್ಲಿ ಕೆಲಸ ಮಾಡ್ತಿದ್ದಲ್ಲ, ಸೊ ಅಲ್ಲಿ ಕೇಳ್ಕೊಂಡು ಒಂದು ಟಪ್ ಅಂತ ಒಂದು ಹೆಸರಿಟ್ಬಿಟ್ಟು ಅದಕ್ಕೆ ಫೋರ್ತ್ ಕಾರ್ನರ್ ಅಂತ ಹೆಸರಿಟ್ಬಿಟ್ಟು, ಅದು ನನ್ನ ಕನ್ಸಲ್ಟೆನ್ಸಿ ಫರ್ಮ್ದು ಅದೇ ಹೆಸರು, ಇದು ನಾಟಕದ ಗ್ರೂಪ್ಗೂ ಅದೇ ಹೆಸರು ಹಾಕ್ಬಿಟ್ಟು ಆ, ನಾಟಕ ಮಾಡ್ತಾ ಇದ್ವಿ.
ಹೌದು.
ಆಮೇಲೆ ಎರಡ್ ಸಾವಿರದ ಒಂಬತ್ತರಲ್ಲಿ ನಾವು ಕಲಾಸೌಧ ತಗೋಬೇಕಾಗಿ ಬಂತು. ಅಲ್ಲೇನು ಹೇಳಿದ್ರು, ನೀವು ಇದ ಇದು ನಡೆಯಲ್ಲ, ಇದು ಪ್ರೈವೇಟ್, ಇದು ನೀವು ಗೌರ್ಮೆಂಟ್ ರಿಜಿಸ್ಟರ್ ಮಾಡಿಸ್ಕೊಬೇಕು, ಅಂಡರ್ ಸೊಸೈಟೀಸ್ ಆಕ್ಟ್ ಅಂದ್ರು. ಆವಾಗ ರಿಜಿಸ್ಟರ್ ಮಾಡಬೇಕು. ಆಮೇಲೆ ಅದು ಯಾವಾಗ ಗೊತ್ತಾಯ್ತು ನಮಗೆ, ನಾವು ರಿಜ ಸಬ್ಮಿಟ್ ಮಾಡೋಕ್ಕೆ ಲಾಸ್ಟ್ ಡೇಟ್ ನಾಳಿದ್ದಂದ್ರೆ ಇವತ್ತು ರಾತ್ರಿ ಗೊತ್ತಾಯ್ತು.
ಹೋ ಹೋ
ನಮ್ಗೆ ಒಂದು ದಿನ ಟೈಮ್ ಇದೆ ಅದು ರಿಜಿಸ್ಟರ್ ಮಾಡೋಕ್ಕೆ. ರಿಜಿಸ್ಟರ್ ಮಾಡ್ಬೋದಿತ್ತು, ಒಂದು ದಿನದಲ್ಲಿ ಮಾಡ್ಬೋದು, ಬಟ್ ಹೆಸರಿಲ್ಲ.
ಹ್ಮ್.
ನಾವು ಅದ ನೀವು ಆ ರಿಜಿಸ್ಟರ್ ಮಾಡಿಸಿದಾಗ ಸಾಕಷ್ಟು ಇನ್ಫಾರ್ಮೇಶನ್ ಕೊಡ್ಬೇಕು. ನೀವೇನ್ ಮಾಡ್ತೀರಾ ಆ ಇದರಲ್ಲಿ, ಯಾವ್ಯಾವ ಥರ ಕೆಲಸಗಳಿರುತ್ತೆ, ಯಾವ್ಯಾವ ಥರ ತಂಡ ಇರುತ್ತೆ, ಏನು ಸ್ಟ್ರಕ್ಚರು, ಯಾರು ಟ್ರಸ್ಟೀಸು ಎಲ್ಲ ಕೊಡಬೇಕು.
ಕರೆಕ್ಟ್. ಹೌದು.
ಒಂದು ಸ್ವಲ್ಪ ನೋನ್ ಹೆಸರುಗಳು ಕೊಡಬೇಕು. ನಾನು ಹ್ಞೂ ನಮ್ಗೆ ಗಾಬರಿ, ಯಾರು ಕೊಡೋದು, ಎಲ್ಲ ನಮ್ಮವರೇ, ನಮ್ಮ ಸಿ ಕಹಿ ಚಂದ್ರು, ನಮ್ಮ ವಿಜಯ್ ಪಡ್ಕೆ ಅವರು, ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದವರು.
ಬೈಲೋ. ಹ್ಮ್. ಹ್ಮ್.
ವಿಜಯ್ ಪಡ್ಕೆ ಅವ್ರು ಬಿ ಎಲ್ ಟಿ ಎಲ್ ಕೆಲಸ ಮಾಡಿದವರು, ಕಪ್ಪಣ್ಣವರು, ಈ ಥರ ಎಲ್ಲ, ಬಿ ವಿ ರಾಜಾರಾಮ್ ಅವರು, ಇನ್ನು ಕೆಲವ್ರ ಹೆಸರು ಮರ್ತಿದ್ದೀನಿ ಕ್ಷಮಿಸಿ, ಮಂಡ್ಯ ರಮೇಶ್, ಇವರೆಲ್ಲ ಗೊತ್ತಿರೋರಲ್ಲ.
ಹ್ಮ್.
ಅಣ್ಣ ನಿಮ್ಮ ಹೆಸರು ಹಾಕ್ತಾ ಇದ್ದೀನಿ ಅಂದ್ಬಿಟ್ಟು ಅದೊಂದು ರೆಡಿ ಮಾಡಿ ಹೆಸರೇನು ಇಡೋದು, ಅದು ಫೋರ್ತ್ ಕಾರ್ನರ್ ಅಂತ ಇಡಕ್ಕಾಗಲ್ಲ, ಏನಾದ್ರು ಹೆಸರು ಇಡಬೇಕಲ್ಲ, ಏನ್ ಮಾಡ್ತೀವಿ ನಾವು, ಎಲ್ಲ ಎಲ್ಲ ಪ್ರದರ್ಶನ, ಪರ್ಫಾರ್ಮಿಂಗ್ ಆರ್ಟ್ಸ್, ಪ್ರದರ್ಶನ ಕಲೆಗಳೆಲ್ಲ ಮಾಡ್ತೀವಿ, ಫಿಲಮ್ ಮಾಡ್ತೀವಿ, ಆ್ಯಡ್ ಮಾಡ್ತೀವಿ, ಶೂಟಿಂಗ್ ಮಾಡ್ತೀವಿ, ನಾಟಕ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಆಡ್ತೀವಿ, ಎಲ್ಲಾನು ಮಾಡ್ತೀವಿ.
ಹ್ಮ್.
ಏನಂತ ಹೇಳೋದು, ಅಯ್ಯೋ ಬಿಡ್ರ ತಲೆ ಕೆಡ್ಸ್ಕೊಂಬಿಟ್ರ, ಪ್ರದರ್ಶನ ಕಲಾ ಸಂಘ ಅಂತ ಇಟ್ಬಿಡೋಣ, ಸಂಘ ಬೇಡ್ರ ಸಂಸ್ಥೆ ಮಾಡೋಣ ಸರಿ ಅಂತ ಇಟ್ವಿ.
ಹ್ಮ್. ಹ್ಮ್.
ಸರಿ ಇಟ್ಬಿಟ್ಟು ಹೋಗ್ಬಿಟ್ಟು ರಿಜಿಸ್ಟರ್ ಎಲ್ಲ ಮಾಡಿಸಿ ಕಲಾಸೌಧ ಎಲ್ಲ ತಗೊಂಡು ಸುಮಾರು ದಿನ ಆಯ್ತು. I think ಅಚ್ಯುತಣ್ಣನೇ ಇರ್ಬೇಕು, ನಮ್ಮ ಅಚ್ಯುತ್ ಕುಮಾರ್ ಅವರು, ಏನ್ರಯ್ಯ ಏನೋ ಇದು ಪ್ರಕಾಶಮ್ ಅಂತ ಇಟ್ಕೊಂಡಿದ್ದೀರಾ ನೀನಸಂ ತರ ಅಂದ್ರು.
ಹ್ಮ್. ಹ್ಮ್.
ಯಾವಾಗ ಫ್ಲಾಶ್ ಆಯ್ತು ಅಲ್ವಾ, ಕಾಪಿ ಮಾಡಿಲ್ಲ ಅಣ್ಣ, ಇದು ಪ್ರದರ್ಶನ ಕಲಾ ಸಂಸ್ಥೆ, ಇದು ಶಾರ್ಟು ಪ್ರಕಾಶಮ್ ಅಂತ ಇಟ್ಟಿದ್ದು ಅಂತ.
ಹ್ಮ್. ಹ್ಮ್.
ಅಂಡ್ ಅವಾಗ ನನಗೆ ಆ ಟೈಮ್ನಲ್ಲಿ ಏನು ರಿಯಲೈಸ್ ಆಯ್ತು ಅಂದ್ರೆ, ಈ ನಮ್ಮ ಎಂಟು ವರ್ಷ ಆಸ್ ಅ ಟೀಮ್ ತಂಡ ಆಗಿ ಉಳಿಯಕ್ಕೆ ಸಿಕ್ಕಾಪಟ್ಟೆ ಹಾತೊರಿತಾ ಇದ್ದಾರೆ ಜನ ತಂಡದಲ್ಲಿ ಬರಕ್ಕೆ.
ಹ್ಮ್.
ಅವರ ಕಾರ್ಪೊರೇಟ್ ಇವಾಗ ಇವಾಗೆಲ್ಲ ಅದು ದೊಡ್ಡ ಸಬ್ಜೆಕ್ಟ್ ಆಗಿದೆ, ಏನೋ corporate stress, work life balance ಅಂತೆಲ್ಲ. ಅವಾಗೇನು ಇರ್ಲಿಲ್ಲ, ಅದೆಲ್ಲ ಟರ್ಮ್ಸೇ ಇರ್ಲಿಲ್ಲ ಅನ್ಸುತ್ತೆ. ಸುಮಾರು ಜನ ಬರೋರು. ನಾನೇನ್ ಮಾಡ್ತಿದ್ದೆ ಅವಾಗ, ಆಗಷ್ಟೇ ಫೇಸ್ಬುಕ್ಕು ಇತ್ಯಾದಿ ಕಡೆ ಎಲ್ಲ ನಾವು ನಾಟಕಕ್ಕೊಂದು ಆಡಿಷನ್ ಅಂತ ಸಂಭ್ರಮ ಮಾಡೋದು. ಆಮೇಲೆ ಮೊದ್ಲಿಂದಾನು ಬರೀ ಸಂಭ್ರಮನೇ, ನಮ್ಮ ತಂಡಕ್ಕೆ ಬರೋರೆಲ್ಲ ಸಂಭ್ರಮಕ್ಕೆ ಬರೋದು,
ನಾನು ನೋಡಿದ್ದೀನಿ.
ಊಟ ತಿಂಡಿ ಪಾರ್ಟಿ ಇದೆಲ್ಲ ಚೆನ್ನಾಗಿ ಜೋರ್ ಜೋರು ಟ್ರಿಪ್ಪು ಇದೆಲ್ಲ ಜೋರಾಗಿ ನಡೆಯುತ್ತೆ.
ಹೌದು.
ಪ್ರತಿ ನಾಟಕ ಮುಗಿದ್ಮೇಲೆ ಒಂದು ಟ್ರಿಪ್ ಹೋಗ್ತಾ ಇದ್ವಿ ಈ ತರ.
ಹ್ಮ್.
ಸೊ ಆ ಸಂಘಟನೆ ಅದರಲ್ಲಿ ಒಂದು ಒಂಥರ ಮಜಾ ಬರೋದು ಅಂದ್ರೆ ನಮ್ಗೂ ಸಾಕಷ್ಟು ಸಮಾಧಾನ, ಖುಷಿ, ನಮಗ್ ಬೇಕಾಗಿರೋ ತರ ಸಿಗೋರು, ನಮ್ ಲೆವೆಲ್ ಅವರು, ನಮಗ್ ಮ್ಯಾಚ್ ಆಗೋರೆಲ್ಲ ಬರೋರು. ಹಾಗಾಗಿ ಅದನ್ನ ಹಂಗೆ ನಡ್ಸ್ಕೊಂಡು ಉಳಿಸ್ಕೊಂಡು ಬಂದ್ವಿ. ಎರಡ್ ಸಾವಿರದ ಒಂಬತ್ತರಲ್ಲಿ ಕಲಾಸೌಧವನ್ನು ತಗೊಂಡ್ವಿ, ಹದಿನೆಂಟರವರೆಗೂ ನಡೆಸಿದ್ವಿ, ಮಜಾ ಆಯ್ತು. ಇನ್ನೂ ನಡೀತಾ ಇದೆ ಇವಾಗೂ.
ಹೌದು.
ಹೊಸ್ತು ಇಪ್ಪತ್ನಾಲ್ಕು ವರ್ಷ ಆಯ್ತು. ಮೊನ್ನೆ ಸೆಲೆಬ್ರೇಟ್ ಮಾಡಿದ್ವಿ November.
super.
So actual date ನಮಗೆ ಕರೆಕ್ಟಾಗಿ ಜ್ಞಾಪಕ ಇಲ್ಲ. ಸೊ ನವೆಂಬರ್ ಅಲ್ಲಿ ಅಂತ ಜ್ಞಾಪಕ ಇದೆ, ರಾಜ್ಯೋತ್ಸವ.
ಹ್ಮ್
ಸೊ ಅದಕ್ಕೆ ನವೆಂಬರ್ ತಿಂಗಳು ನಮ್ಮ ಫೌಂಡರ್ಸ್ ಮಂತ್ ಅಂತ ಸೆಲೆಬ್ರೇಟ್ ಮಾಡ್ತೀವಿ.
ಸೂಪರ್. ಈಗ ಕಲಾಸೌಧಕ್ಕೆ ಯಾಕೆ ಮತ್ತೆ ಅದನ್ನ ಬಿಟ್ರಿ? ಯಾಕಂದ್ರೆ ನಾನು ಬೇರೆ ಬೇರೆ ತಂಡಗಳು ಅಲ್ಲಿ ಸೇರ್ಕೊಂಡು ನಾಟಕಗಳು ಮತ್ತು ಬರೀ ಒಂದೇ ಪರ್ಫಾರ್ಮೆನ್ಸ್ ಎಲ್ಲ ನಮೀನು ನಾನು ನೋಡಿದ್ದೀನಿ ಅಲ್ಲಿ. ಆದ್ರೆ ನೀವು ಬಿಟ್ಟ ಮೇಲೆ ಈಗ ಕಲಾಸೌಧ ಒಳ್ಳೆ ಹಾಳು ಕೊಂಪೆ ಆಗ್ಬಿಟ್ಟಿದೆ ಅದು.